ಅವ್ರಿಗೇನು ಅನ್ನಿಸ್ತೋ ಏನೋ ಗೊತ್ತಿಲ್ಲ, ನಮ್ಮದೇ ಆದಂಥ ಒಂದು ಸಂಸ್ಥೆನ ಯಾಕೆ ನಾವು ಡಿಸ್ಟ್ರಿಬ್ಯೂಷನ್ ಪ್ರಾರಂಭ ಮಾಡಬಾರ್ದು, ಇದು ಅವ್ರಿಗೆ ಬಂತು. ಆವಾಗ ಏನೋ ಅನ್ನಿಸ್ತೋ ಏನೋ ಗೊತ್ತಿಲ್ಲ ಅಮ್ಮವ್ರಿಗೆ, ನಮ್ಮದೇ ಆದಂಥ ಒಂದು ಡಿಸ್ಟ್ರಿಬ್ಯೂಷನ್ನು ಪ್ರಾರಂಭ ಮಾಡಬೇಕು ಅಂತ ಹೇಳಿ ಮೊದಲು ಅವರು ಪ್ರಾರಂಭ ಮಾಡಿದ್ದು ಹುಬ್ಬಳ್ಳಿಯಲ್ಲಿ, ಚಂದ್ರಿಕಾ ಮೂವೀಸ್ ಅಂತ ಹೇಳಿಬಿಟ್ಟು ಹುಬ್ಬಳ್ಳಿಯಲ್ಲಿ ಪ್ರಾರಂಭ ಮಾಡಿದ್ರು. ಹುಬ್ಬಳ್ಳಿಯಲ್ಲಿ ಪ್ರಾರಂಭ ಮಾಡಿದಾಗಲೇ ರೆಗ್ಯುಲರಾಗಿ ಡಿಸ್ಟ್ರಿಬ್ಯೂಟರ್ಗಳಿದ್ರಲ್ಲ, ಅವರೆಲ್ಲ ದಪ್ಪ ದಪ್ಪ ಮುಖ ಮಾಡ್ಕೊಂಬಿಟ್ರು. ಯಾಕೆಂತ ಹೇಳಿದ್ರೆ ಆಗಿನ ಕಾಲಕ್ಕೇ ಅವರು, ಇವತ್ತು ಅವ್ರ ಹೆಸರು ಹೇಳಿದ್ರೆ ಅಂತ ತಪ್ಪಿಲ್ಲ, KH Nagaraj ಅಂತ ಆ ಏರಿಯಾಗೆ ಅವರೇ ಡಿಸ್ಟ್ರಿಬ್ಯೂಟ್ರು. ಚಿತ್ರದುರ್ಗ, ಬಳ್ಳಾರಿ, ದಾವಣಗೆರೆ, ಹುಬ್ಬಳ್ಳಿ ಈಗಲೆಲ್ಲ ಅವರೇ ನೋಡ್ಕೊತಾ ಇದ್ದಿದ್ದು. ಅವರು ಎಲ್ಲ ಒಂದು ಕಡೆ ರಾಜ್ಕುಮಾರ್ ಅವರು ಚಿತ್ರ ಈ ಕಡೆ ಎಲ್ಲ ಕಲೆಕ್ಷನ್ ಇಲ್ಲ, ಮಾಡಿಲ್ಲ ಅಂತ ಏನೋ ಒಂದು ಕಡೆ ಮಾತಾಡಿ ರೆವಿನ್ಯೂ ಇಲ್ಲ ಅಂತ ಹೇಳಿ ಮಾತಾಡೋ ಲೆವೆಲ್ಗೆ ಅವ್ರು ಬಂದರು. ಅಂದರೆ ಅವ್ರು ದುಡ್ಡು ಮಾಡಿಕೊಂಡು ರಾಜ್ಕುಮಾರ್ ಅವ್ರನ್ನ ನಿಷ್ಠೂರ ಮಾಡೋಕ್ಕೆ ಶುರು ಮಾಡಿದ್ರು, ಚಿತ್ರ ಹೋಗಲ್ಲ ಅಂತ ಹೇಳ್ಬಿಟ್ಟು. ಅದಕ್ಕೆ ನೋಡಿ, ಸ್ವಾಭಿಮಾನ ಅನ್ನೋದು ಎಲ್ಲೂ ಹೋಗೋದಿಲ್ಲ ಅನ್ನೋದಕ್ಕೆ ಅಮ್ಮವರೇ ಕಾರಣ. ಅವರಿಗೆಲ್ಲ ಲಾಸ್ ಆಗುತ್ತೆ ಅಂದಮೇಲೆ ನಾವ್ಯಾಕೆ ಅವ್ರಿಗೆ ಕೊಡಬೇಕು, ಬೇಡ ಪಾಪ, ನಾವೇ ಮಾಡಿಬಿಡೋಣ ಅಲ್ಲೊಂದು ಆಫೀಸು ಅಂತ ಹೇಳಿ ಉಟ್ಕೊಂಡಿದ್ದೆ ಚಂದ್ರಿಕಾ ಮೂವೀಸ್. ಅದಕ್ಕೆ ಭಾಳಷ್ಟು ಜನ ಪಾರ್ಟ್ನರ್ಸ್ ಇದ್ದರು ಬಿಡಿ. ವಿಕ್ರಮ್ ಶ್ರೀನಿವಾಸಿಂದ, KCN ಚಂದ್ರುವಿಂದ ತುಂಬ ಜನ ಪಾರ್ಟ್ನರ್ಶಿಪ್ ಆಗಿ ಇದನ್ನು ಒಂದು 10-12 ಜನ ನನಗೆ ಗೊತ್ತಿದ್ದಂಗೆ ಪಾರ್ಟ್ನರ್ಶಿಪ್ಪು. ಅದ್ರಲ್ಲಿ ಗೋವಿಂದರಾಜು ಒಬ್ಬರು ಮಾಡಿದ್ರು. ಅಲ್ಲಿ ಪ್ರಾರಂಭ ಮಾಡುವಾಗ ಅಲ್ಲಿ ಚಂದ್ರಿಕಾ ಮೂವೀಸ್ ಅಂತ ಆದಮೇಲೆ ಅಲ್ಲಿಂದ ಎಂಟೈರ್ ಕರ್ನಾಟಕ ಮಾಡೋಣ ಅನ್ನೋ ಒಂದು ತೀರ್ಮಾನಕ್ಕೆ ಬಂದರು. ಆ ತೀರ್ಮಾನಕ್ಕೆ ಬಂದಂಥ ಸಂದರ್ಭದಲ್ಲಿ ಎಲ್ಲಿ ಮಾಡೋದು, ಹಿಂಗೆ ಎಲ್ಲಿ, ಯಾರು ನೋಡ್ಕೊಳ್ಳೋದು, ಯಾರು ಮಾಡೋದು ಯಾರು ಅಂತ ಹೇಳ್ಬಿಟ್ಟು ಆವಾಗ ಮಾಡಬೇಕು. ಅವ್ರಿಗೆ ಅವರೆಲ್ಲ ಈ ಬ್ಯಾನರ್ ಗಿನ್ನರೆಲ್ಲ ಮಾಡ್ಕೊಳ್ಳೋರು ಒಬ್ಬರು ಗುರುಗಳಿದ್ರಲ್ಲಿ ಚೆನ್ನೈನಲ್ಲಿ. ಅವರು ಆ ಸಂಸ್ಥೆಗೆ ಹಿ ಹೆಸರಿಡಿ ಅಂತ ಹೇಳ್ಬಿಟ್ಟು ಒಂದು ಹೆಸರು ಪ್ರಸ್ತಾಪ ಮಾಡಿದ್ರು. ಅದೇ vajreshwari combines ಅಂತ ಹೇಳ್ಬಿಟ್ಟು. ಅದು KCN ಗೌಡ್ರು ಬಿಲ್ಡಿಂಗು ಕೆಳಗಡೆ, ಮೇಲೆ ಇವರ ಆಫೀಸು ಚಂದ್ರಿಕಾ ಮೂವೀಸು ಓಪನ್ ಮಾಡಿದ್ರು. ಓಪನ್ ಮಾಡೋವಂಥ ಸಂದರ್ಭದಲ್ಲಿ ಅದನ್ನು ನೋಡ್ಕೊಳ್ಳೋಕ್ಕೆ ಒಬ್ಬರು ಜವಾಬ್ದಾರಿಯುತವಾಗಬೇಕಲ್ಲ. SA Govindaraj ಅವರು ಪ್ರೊಡಕ್ಷನ್ ಕೊಟ್ಟವರು, SA Srinivas ಅವರು ಚೆನ್ನೈನಲ್ಲಿರೋರು. ಪ್ರೊಡಕ್ಷನ್ ನೋಡ್ಕೊಂಡವರು ಇಲ್ಲಿ ಬಂದು ಕೂತ್ಕೊಂಡು ನೋಡೋಕ್ಕಾಗಲ್ಲ, ಅದಕ್ಕೆ ಒಬ್ಬರು ಪ್ರತ್ಯೇಕ ಪ್ರತ್ಯೇಕ ಹೋಗಬೇಕು. ಆ ಜವಾಬ್ದಾರಿ ಅವಾಗ ನನಗೆ ಗೊತ್ತಿದ್ದಂಗೆ KCN ಅವರು ಕೊಟ್ಟರು, KCN ಚಂದ್ರಶೇಖರ್ಗೆ ಆ ಒಂದು ಆಫೀಸಲ್ಲಿ ಕೂತ್ಕೊಂಡು ವ್ಯವಹಾರ ಮಾಡೋದಕ್ಕೆ ಅವ್ರಿಗೆ ಕೊಟ್ಟರು. ಅವ್ರಿಗೆ ನೀನು ವಹಿಸ್ಕೊಳ್ಳಪ್ಪ ಇದನ್ನು ಮಾಡು ಅಂತ ಹೇಳ್ಬಿಟ್ಟು. ಅವ್ರಿಗೆ ಯಾಕೋ ಏನೋ ಗೊತ್ತಿಲ್ಲ, ಕೆಳಗಡೆ ಅವ್ರ ಆಫೀಸ್ ಇತ್ತಲ್ಲ, ಯಾವುದು KSC movies ಇತ್ತಲ್ಲ, ಅವ್ರಿಗೆ ಎರಡು ಕಡೆ ನೋಡ್ಕೊಳ್ಳೋದು ಅವ್ರಿಗೂ ಸ್ವಲ್ಪ ಕಷ್ಟ ಆಗಿತ್ತು. ಇಲ್ಲ ಇಲ್ಲ, ಒಂದು ಕೆಲಸ ಮಾಡಿಮ್ಮ, ಅವರು ಹೆಂಗೂ ಇಲ್ಲಿ ಬೆಂಗಳೂರು ಗೊತ್ತಿದೆ, ಎಲ್ಲ ಮಾಡಿದೆ, ನಾವೆಲ್ಲ ಅವ್ರಿಗೆ ಏನು ಬೇಕೋ ಅದನ್ನು ಸಹಾಯ ಮಾಡ್ತೀವಿ, ನಿಮ್ಮ ತಮ್ಮವರೇ ಇದ್ದಾರಲ್ಲ S A Chinnegowdaru, ಅವ್ರನ್ನ ಕರ್ಕೊಬಂದು ಕೂರಿಸಿ ಅಂತ ಹೇಳಿದಾಗ ಚಿನ್ನೇಗೌಡ್ರನ್ನ ಕರ್ಕೊಬಂದು ವಜ್ರೇಶ್ವರಿ ಕೂರಿಸಿದ್ರು. ವಜ್ರೇಶ್ವರಿಲಿ ಚಿನ್ನೇಗೌಡರು ಆ ಕಾರ್ಯ ನಿರ್ವಹಿಸೋದಕ್ಕೆ ತುಂಬಾ ಕಷ್ಟ ಆಯಿತು. ಆದರೆ ತುಂಬ ಜನ ಹೆಲ್ಪ್ ಮಾಡಿದ್ರು, ಅವ್ರಿಗೆ ಸಹಾಯ ಮಾಡಿದ್ರು. ಯಾವ್ಯಾವ ಏರಿಯಾ ಏನೇನು ಬರುತ್ತೆ, ಎಷ್ಟು ರೆವಿನ್ಯೂ ಬರುತ್ತೆ, ಸೆಕೆಂಡ್ ರನ್ ಎಷ್ಟು, ಥರ್ಡ್ ರನ್ ಎಷ್ಟು, ಎಲ್ಲನೂ ಕೂಡ ಅವ್ರಿಗೆ ಮನವರಿಕೆ ಮಾಡಿಕೊಟ್ಟು. ಅವಾಗೆಲ್ಲ ಲೆಡ್ಜರು, ಈ ಕಂಪ್ಯೂಟ್ರ್ ಆಗಲಿ ಇದಾವು ಅವ್ಯಾವು ಇರಲಿಲ್ಲ, ಒಂಥರ ಖಾತೆ ಬುಕ್ ಇದ್ದಂಗೆ. ಒಂದು ಬುಕ್ ತೆಗೆದ್ರೆ ಯಾವ ಏರಿಯಾಗೆ ಎಷ್ಟು ಕೊಟ್ಟಿದ್ದೀವಿ, ಎಷ್ಟು ಕೊಟ್ಟಿದೆ, ಯಾವ ಏರಿಯಾದಲ್ಲಿ ಎಷ್ಟು ಬರುತ್ತೆ ರೆವಿನ್ಯೂ, ಆ ಥರ ಬರ್ಕೊಂಬಿಡೋರಲ್ಲಿ. ಆ ಥರ ಸಿಸ್ಟಮ್ ಅವಾಗಿದ್ದಿದ್ದು. ಆವಾಗ ಅವೆಲ್ಲವನ್ನೂ ಹೇಳ್ಕೊಟ್ರು. ಚಂದ್ರವರಾಗಿರ್ಬೋದು, ನಮ್ಮ ವೀನಸ್ ಮೂವೀಸು, ನಮ್ಮ ಲಕ್ಷ್ಮಣರಾವು ಅವರೆಲ್ಲರೂ ಅದನ್ನು ಅವ್ರಿಗೆ ಟ್ರೈನಪ್ ಮಾಡಿದ್ರು. ಆ ಟ್ರೈನಪ್ ಮಾಡಿದ್ಮೇಲೆ ಅವರು ಒಂಥರ ಒಂದು ಸ್ಟ್ಯಾಂಡರ್ಡಲ್ಲಿ ವಜ್ರೇಶ್ವರಿ ಅನ್ನೋದು ಒಂದು ದೊಡ್ಡ ಸಂಸ್ಥೆಯಾಗಿ ಕರ್ನಾಟಕದಲ್ಲಿ ಕಾರ್ಯನಿರ್ವಹಿಸ್ತಾ ಹೋಯಿತು. ಭಾಳಷ್ಟು ಜನ ನಮ್ಮವರೇ, ಇವರೇನು ಎಲ್ಲ ಇವರೇ ಮಾಡ್ಕೋಬೇಕಾ, ಇವರೇ ಮಾಡಬೇಕಾ ಅಂತ ಹೇಳ್ಬಿಟ್ಟು ಕೂಡ ಮಾತಾಡಿದ್ರು. ಆದರೆ ದಾರಿ ಮಾಡಿಕೊಟ್ಟಿದ್ದು ಅವರೇ. ರಾಜ್ಕುಮಾರ್ ಚಿತ್ರ ಚೆನ್ನಾಗಿ ಹೋಗಲ್ಲ ಮಾಡಲ್ಲ ಅಂತ ಹೇಳಿ ಅವ್ರು ತಿನ್ನೋದಕ್ಕೆ ಬೇರೆಯವ್ರ ಮೇಲೆ ಗೂಬೆ ಕೂರ್ಸೋದಕ್ಕೆ ಶುರು ಮಾಡಿದ್ರು. ಆವಾಗ ಅಮ್ಮವರು ಒಂದು ವಜ್ರೇಶ್ವರಿ ಕಂಬೈನ್ಸ್ನ ಪ್ರಾರಂಭ ಮಾಡಿದ್ರು. vajreshwari combines ಯಾವ ಮಟ್ಟಕ್ಕೆ ಬೆಳೀತು ಅಂತ ಹೇಳಿದ್ರೆ, ಬಹುಶಃ ಎಲ್ಲ ರಾಜ್ಕುಮಾರ್ ಪಿಕ್ಚರ್ಗಳು ಕೂಡ ಅವ್ರ ಸಂಸ್ಥೆಯಿಂದನೇ ಬಿಡುಗಡೆ ಆಗಬೇಕು ಅನ್ನೋ ಒಂದು ಮಟ್ಟಕ್ಕೆ ಬಂತು. ಆ ವಜ್ರೇಶ್ವರಿ ಆದಮೇಲೆ ಇನ್ನೂ ಅನೇಕ ಚಿತ್ರಗಳನ್ನ ಮಾಡಿದ್ರು. ಚಲಿಸುವ ಮೋಡ ಇರ್ಬೋದು, ಹಾಲು ಜೇನು, ಆಮೇಲೆ ಧ್ರುವತಾರೆ, ಅನುರಾಗ ಅರಳಿತು, ಇವೆಲ್ಲ ದೊಡ್ಡ ದೊಡ್ಡ ಚಿತ್ರಗಳನ್ನ ಹಿಟ್ ಚಿತ್ರನ ಮಾಡಿದ್ರು. ಈ ಹಿಟ್ ಚಿತ್ರ ಮಾಡೋವಂಥ ಸಂದರ್ಭದಲ್ಲಿ ಈ ಬೆಂಗಳೂರಿಗೆ ಬಂದಾಗ ನಾನೇ ಎಲ್ಲ ನೋಡ್ಕೋಬೇಕಾಗಿದ್ದು, ನಾನು ಪ್ರೊಡಕ್ಷನ್ನು ನೋಡ್ತಾಯಿದ್ದೆ, ಚಿನ್ನಪ್ಪನವ್ರ ಜೊತೆನೂ ಹೋಗ್ತಾಯಿದ್ದೆ. ಈ ಸಂದರ್ಭದಲ್ಲಿ ಚಲಿಸುವ ಮೋಡ ಅನ್ನೋ ಒಂದು ಚಿತ್ರ ಕರ್ನಾಟಕದಲ್ಲಿ ಪ್ರಾರಂಭ ಆಗುತ್ತೆ. ಸಂಪೂರ್ಣ ಚಿತ್ರೀಕರಣ ಇಲ್ಲೇ ಕರ್ನಾಟಕದಲ್ಲಿ. ಬಲಮುರಿ, ನಾನು ಯಾಕೆ ಹೇಳ್ತಿದ್ದೀನಿ ಮಾತನ್ನ ಅಂತ ಹೇಳಿದ್ರೆ, ಒಬ್ಬ ಮನುಷ್ಯನಿಗೆ ದುರಹಂಕಾರ ಇಲ್ಲ, ಅಷ್ಟು ಬೆಳೆದರೂ ಕೂಡ ಅವರಿಗೆ ಒಂದು ಅಹಂ ಇಲ್ಲ ಅನ್ನೋದಕ್ಕೆ ನಾನು ಈ ಉದಾಹರಣೆ ಕೊಡ್ತಾಯಿದ್ದೀನಿ. ಚಲಿಸುವ ಮೋಡ ಚಿತ್ರೀಕರಣ ಪ್ರಾರಂಭ ಆಗುತ್ತೆ. ಬೆಂಗಳೂರಲ್ಲಿ ಪ್ರಾರಂಭ ಆಗಿದ್ದು ಮೈಸೂರು ಶಿಫ್ಟ್ ಆಗ್ತೀವಿ. ಮೈಸೂರು, ಶ್ರೀರಂಗಪಟ್ಟಣ, ಬಲಮುರಿ, ಈ ಜಾಗದಲ್ಲಿ ಚಿತ್ರೀಕರಣ, ಸಾಂಗು, ಹಾಡಿನ ಚಿತ್ರೀಕರಣ. ಇಬ್ಬರು ಹೀರೋಯಿನ್ ಅದರಲ್ಲಿ, ಒಬ್ಬರು ಸರಿತಾ, ಇನ್ನೊಬ್ಬರು ambika, ಇಬ್ಬರು ಹೀರೋಯಿನ್ ಚಲಿಸುವ ಮೋಡದಲ್ಲಿ ಪ್ರಾರಂಭ ಆಯಿತು. ಅಲ್ಲಿ ಚಿತ್ರೀಕರಣ ಮಾಡ್ತಾಯಿತ್ತು. ನಮಗೆ ಏನು ಮಾಡಿದ್ರು ರಾಜ್ಕುಮಾರ್ ಅವ್ರನ್ನೇನಾದ್ರು ಒಂದು ಹೊಸ ಇಮೇಜಲ್ಲಿ ಒಂದು ಹೊಸ ಇದರಲ್ಲಿ ನೋಡಬೇಕು ಜನ ಅಂತ ನಮಗೆ ಆಸೆ. ಅದೇ ಸಂದರ್ಭಕ್ಕೆ ತಕ್ಕಂಗೆ ಉದಯಶಂಕರ್ ಅವರು ಒಂದು ಹಾಡು ಬರೀತಾರೆ ಚಲಿಸುವ ಮೋಡಗೆ. ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುದಯೋ ಕನ್ನಡ ಸವಿ ನುಡಿಯೋ ಅಂತ ಹೇಳ್ಬಿಟ್ಟು ಒಂದು ಹಾಡು ಬರೀತಾರೆ. ಹಾಡು ಬರೆದಾಗ ಏನು ಕೇಳೋಕ್ಕೆ ಆನಂದವಾಗಿದೆ ಅದು ರಾಜ್ಕುಮಾರ್ ಅವ್ರ ಬಾಯಲ್ಲಿ. ಇದಕ್ಕಿಂತ ಇನ್ನೇನು ಜನಗಳಿಗೆ ಬೇಕು ಅನ್ನೋದು ನಮ್ಮ ಆಸೆ. ಆ ಸಂದರ್ಭದಲ್ಲಿ ನಾನು, ಎಸ್ ಎ ಗೋವಿಂದರಾಜ್ ಅವರು, ನಮ್ಮ ಆರ್ಟ್ ಡೈರೆಕ್ಟ್ರು ರಂಗ ಅಂತ ಹೇಳ್ಬಿಟ್ಟು, pkt Shivaram, ದಾರಿ ತಪ್ಪಿದ ಮಗ ಚಿತ್ರ ನಿರ್ದೇಶಕರು pkt Shivaram ಅಂತ ಹೇಳ್ಬಿಟ್ಟು, ಅವ್ರ ಮಗ pkt ranga, ಅವನ ಆರ್ಟ್ ಡೈರೆಕ್ಟ್ರು, ಕಲಾ ನಿರ್ದೇಶಕ, ಭಾಳ ಒಳ್ಳೆ ಅದ್ಭುತವಾದಂಥ ದೊಡ್ಡ ದೊಡ್ಡ ಚಿತ್ರಗಳನ್ನು ಮಾಡೋದಂಥವ್ನು. ನಾವೆಲ್ಲ ಫ್ರೆಂಡ್ಸು, ಒಂದೇ ಏಜು, ನಾನು ಗೋವಿಂದರಾಜು, pkt ranga ಎಲ್ಲ. ನಾವು ಯಾವಾಗಲೂ ಅವನ್ನ ಸುಮ್ಮನೆ ರೇಗಿಸ್ತಾ ಇರುವು. ಅವನಿಗೆ ಸ್ವಲ್ಪ ತೆಲುಗು ಮಿಕ್ಸ್ ಮಾಡಿ ಕನ್ನಡ ಮಾತಾಡೋನು, ಯಾವಾಗಲೂ ಸುಮ್ಮನೆ ರೇಗಿಸ್ತಾ ಇರುವು. ಅಷ್ಟು ಫ್ರೆಂಡ್ಸು ನಾವೆಲ್ಲ. ಅವನು ಕೆಲಸಗಾರನೂ ಅಲ್ಲ, ಇವರು ನಿರ್ಮಾಪಕರು ಅಲ್ಲ, ನಾನು ಪ್ರೊಡಕ್ಷನ್ ಮ್ಯಾನೇಜರು ಅಲ್ಲ, ಆ ಥರ ಫ್ರೆಂಡ್ಸ್ಗಳು. ಸಾಯಂಕಾಲ ಆದರೆ ಒಂದೇ ರೂಮಲ್ಲಿ ಕೂತ್ಕೊಂಡು ಎಲ್ಲರೂ ಮಾತಾಡಿಕೊಂಡು ಆನಂದವಾಗಿ ತಿಂಡಿ ಗಿಂಡಿ ತಿಂದ್ಕೊಂಡು ಕಾಲ ತರ್ತಾ ಇದ್ದಂಥವ್ರು. ಹಾಗೆ ಮಾತಾಡ್ತಾ ರಂಗನಿಗೆ ನಾನು ಗೋವಿಂದರಾಜ್ ಅವ್ರಿಗೆ ಹೇಳಿದೆ, ಸರ್ ಈ ಹಾಡಿದೆಯಲ್ಲ, ಈ ಹಾಡಿಗೆ ಏನಾದರೂ ಒಂದು ಹೊಸ ರೀತಿಯಲ್ಲಿ ಚಿತ್ರೀಕರಣ ಮಾಡಬೇಕಲ್ಲ ಸರ್, ಅದನ್ನು ರಂಗನಿಗೆ ಹೇಳಿ ಸರ್ ಅಂದರೆ, ಇಲ್ಲೇ ಕೂತಿದ್ದಾನಲ್ಲಪ್ಪ ನೀನೇ ಹೇಳು ಅವನಿಗೆ, ಅದೇನು ಮಾಡ್ತಾನೆ ಮಾಡಲಿ ನೋಡೋಣ ಅಂದರು. ಹೇಳಿದೆ, ರಂಗ ಇದಕ್ಕೆ ಏನಾದ್ರು ಒಂದು ಹೊಸದಾಗಿ ಏನಾದ್ರು ಚಿತ್ರೀಕರಣ ಒಂದು ಹೊಸ ತಾಟಲ್ಲಿ ಏನಾದರೂ ಮಾಡೋಕ್ಕಾಗತ್ತಾ ಈ ಲೈನ್ಗೆ ಅಂತ ಕೇಳಿದ್ರು. ಅವರು ರಂಗ ಯಾವುದು ಎಲ್ಲ ಅಲ್ಲೇ ಸಾಂಗ್ ಹಾಕ್ದ, ಆವಾಗ ಟೈಪ್ ರಿಕಾರ್ಡರು ಸಾಂಗ್ ಹಾಕ್ದ ನೋಡು, ಈ ಲೈನ್ಗೆ ಏನಾದ್ರು ಒಂದು ಹೊಸತನ ಮಾಡೋ ಅಂತ ಅಂದರು. ಅಷ್ಟೊತ್ತಿಗಾಗಲೇ ರಾಜ್ಕುಮಾರ್ ತುಂಬ ಫೇಮಸ್ ಆಗಿ ಹೋಗ್ಬಿಟ್ಟಿದ್ರು. ಅದು ಆವಾಗ ನಮಗೊಂದು 2 ದಿನ ಟೈಮ್ ಕೊಡು ಅಂತ ಹೇಳಿದ್ರು. ಲವ್ ಚಿತ್ರ ನಾಳೆಯಿಂದ ಶೂಟಿಂಗ್ ಪ್ರಾರಂಭ ಮಾಡ್ತೀವಿ, ಅದೇ ಲೈನ್ ಫಸ್ಟು, ನೀನು ಒಳ್ಳೆ ಹೇಳ್ತೀಯಲ್ಲ, ನಾಡಿದ್ರಿಂದ ಶೂಟಿಂಗು ಅಂತ ಹೇಳಿದ್ರು. ಹೌದಾ ಅಂತ ಹೇಳ್ಬಿಟ್ಟು ಹೋದ, ಏನೋ ಯೋಚನೆ ಮಾಡ್ದ ಅವನ ತಾಟಲ್ಲೇ ಏನೋ ಒಂದು ಹೇಳ್ದ. ಏನು ಹೇಳ್ದ, ಒಂದು ದೊಡ್ಡ ಗ್ಲಾಸು, ಅಂದರೆ ಇಷ್ಟು ದೊಡ್ಡ ಗ್ಲಾಸು ಎಂಟಿ, ಅದರಲ್ಲಿ ಕರ್ನಾಟಕ ಮ್ಯಾಪ್ ಬರ್ಸೋದಷ್ಟೇ, ಒಂದು ಫ್ರೇಮ್ ಮಾಡಿ ಒಂದು ಜಾಗದಲ್ಲಿ ಇಟ್ಟು ಶೂಟ್ ಮಾಡೋ ಥರ.
ಸರಿ, ನಾವು ಇನ್ನು ಹೇಳಬೇಕಾ, ಅವನು ಇಷ್ಟು ಹೇಳಿದ್ರೆ ನಾವು ಅಣ್ಣವ್ರಿಗೆ ಇಷ್ಟು ಮಾಡ್ತೀವಿ. ಅವನು ಹೇಳಿದ್ದಕ್ಕಿಂತ ದೊಡ್ಡ ಗ್ಲಾಸು, ದೊಡ್ಡ ಫ್ರೇಮ್ ತಂದು ಬಲಮುರಿ ಬೇಲಿದೆ, ಅದನ್ನು ಸುಮ್ಮನೆ ಮಲಗ್ಸೋಕ್ಕೂ ಆಗಲ್ಲ, ಮಲಗ್ಸದೆ ಎತ್ತಿದ್ರೆ ಹೊಡೆದೋಗುತ್ತೆ, ಹಂಗೆ ನಿಲ್ಲಿಸಿದ್ದು. ಅವನು ರಂಗ ಡೈರೆಕ್ಟರ್ ಹತ್ರ ಮಾತಾಡ್ಕೊಡ್ತಾನೆ, ನಾವು ನಮಗೆ ಯಾಕೆ ಅಂತ ಹೇಳ್ಬಿಟ್ಟು ನಾವು ರಂಗ ಅವನು ಒಪ್ಕೊಂಡವನೇ, ಅವ್ನು ಮಾಡಿಸ್ತಾನೆ, ಡೈರೆಕ್ಟ್ರಿಗೆ ಹೇಳ್ತಾನೆ ಅಂತ ನಾವು ಸರಿ ಆಯಿತು, ಎಲ್ಲ ಆಯಿತು. ಅದು ಫಸ್ಟ್ ಡೇ ಆ ಲೈನ್ ತೆಗಿಲೇ ಇಲ್ಲ, ಯಾವುದೋ ಒಂದು ಮಧ್ಯದಲ್ಲಿ ಒಂದು ಇದನ್ನು ತೆಗೆದು ಮಾಡಿದ್ರು. ಅದಾದಮೇಲೆ ಬರಲಿಲ್ಲ. ಬೆಳಿಗ್ಗೆ ಮತ್ತೆ ಅಲ್ಲೇ ಶೂಟಿಂಗ್ ಸ್ಟಾರ್ಟ್ ಆಯಿತು. ನಾವೇನು ಮಾಡ್ದೋ, ಸೇಫ್ಟಾಗಿ, ನಾವು ಎಷ್ಟು ಸೇಫ್ಟಿ ಅಂದರೆ ನಾವು ಆ ಗ್ಲಾಸ್ ನೋಡ್ಕೊಳ್ಳೋಕ್ಕೆ ಒಬ್ಬನ ರಾತ್ರಿಯಲ್ಲಿ ಇಟ್ಬಿಟ್ಟು ದುಡ್ಡು ಕೊಟ್ಬಿಟ್ಟು, ಅವ್ನು 100 ರೂಪಾಯಿ ಕೇಳಿದ್ರೆ 200 ರೂಪಾಯಿ ಕೊಡ್ತೀವಿ, ಗ್ಲಾಸ್ ಚೆನ್ನಾಗಿ ನೋಡ್ಕೊಂಡಿರೋ ಬೆಳಗ್ಗೆ ಅವ್ರಿಗೆ ಅಂತ ಹೇಳ್ಬಿಟ್ಟು. ಅದನ್ನು ಕ್ಯಾರಿ ಮಾಡೋಕ್ಕಾಗಲ್ವಲ್ಲ, ಅಲ್ಲಿಂದ ಮೈಸೂರಿಗೆ ಹೆಂಗೆ ತೊಗೊಂಡು ಹೋಗ್ತೀರಾ? ತಂದಿದ್ದೆ ದೊಡ್ಡ ಸಾಹಸ ಆಯಿತು. ತಂದು ಇಟ್ಟು ಅಲ್ಲಿತ್ತು. ಮಧ್ಯಾಹ್ನ ಬೆಳಗ್ಗೆ ಶೂಟಿಂಗ್ ಸ್ಟಾರ್ಟ್ ಆಯಿತು, ಮಧ್ಯಾಹ್ನದವರೆಗೆ ಬರಲೇ ಇಲ್ಲ. ಮಧ್ಯಾಹ್ನ ಊಟ ಆಯಿತು. ಊಟ ಆದಮೇಲೆ ರಾಜ್ಕುಮಾರ್ ಅವರು ಆ ದೇವಸ್ಥಾನ ಇದೆ, ಬಲಮುರಿ ದೇವಸ್ಥಾನ, ಆ ಕಡೆಯಿಂದ ಹಿಂಗೆ ನಡ್ಕೊಂಬರ್ತಾಯಿದ್ರು. ನಾನು ಬರ್ತಾಯಿದ್ದನು, ಎದುರುಗಡೆ ನಾನೇ ಸಿಕ್ಕಿದೆ. ಏ ಬರ್ರಿ, ಅಲ್ಲಿ ಹತ್ತಿರ ಹೋಗ್ಬಿಟ್ಟು ಬರೋಣ, ಗೋವಿಂದು ಗದ್ದೆ ಮೇಲೆ ಹೋಗ್ಬಿಟ್ಟು ಬರೋಣ, ಒಂಚೂರು ವಾಕಿಂಗ್ ಮಾಡಿ, ಸ್ವಲ್ಪ ಊಟ ಜಾಸ್ತಿ ಆಗೋಯ್ತು ಅಂದರು. ನಡೀರಣ್ಣ ಅಂತ ಹೇಳಿದ್ರು. ಹೋಗ್ತಾಯಿದ್ದು ಬರ್ತಾಯಿದ್ದವರು ಹಿಂಗೆ ನೋಡಿದ್ರು, ಆ ಗ್ಲಾಸು ಅಷ್ಟು ದೊಡ್ಡ ಗ್ಲಾಸು. ಅರೆ ಇದೇನೋ ಈ ಗ್ಲಾಸು, ಇದು ನಮ್ಮದಾ ಯಾರ್ದು ಯಾರ್ದು ಅದು?